ಅವ್ರ ಮೈಂಡ್ ರೀಡಿಂಗ್ ಎಂಥದ್ದು, ಅವ್ರು ಏನು ಬೇಕಾದರೂ ಒಬ್ಬನ. ಯಾಕಂದ್ರೆ ನೀವು ಒಂದು ನನ್ನ ಕತೆ ಹೇಳ್ತೀನಿ ಮುಗಿಸ್ತೇನೆ ನಾನು. ನಮ್ಮೂರಲ್ಲಿ ನಂದಿ ಕೊರಗ ಮತ್ತೆ ಬಸವ ಕೊರಗ ಅಂತ ಇಬ್ಬರಿದ್ರು. ಆವಾಗ ನಾನು ಏಳನೇ ಕ್ಲಾಸ್ ಹುಡುಗ. ಆವಾಗ ನಮ್ಮ ಶಾಲೆ ಎದುರೇ ಒಂದು ಸರಾಯಿ ಅಂಗಡಿ, ಶಾಲೆ ಎದುರೇ. ಆವಾಗ ನಾಲ್ಕು ಗಂಟೆಗೆ ಕೆಲಸ ಎಲ್ಲ ಮುಗಿಸಿ ನಾಲ್ಕು ಗಂಟೆಗೆ ಅವ ಅಲ್ಲಿ ಬರ್ತಿದ್ದ, ಇಬ್ರು ನಂದಿ ಮತ್ತೆ ಬಸವ. ಹೋಗುವಾಗ ನಾವೆಲ್ಲ ಒಟ್ಟು ಹೋಗ್ತಿದ್ವಿ, ನಾವೆಲ್ಲ ಇರ್ತಿದ್ವಿ ಆ ರೋಡಲ್ಲಿ. ಅದು state highway, Koteshwara to Haladi. ನಾವು ಅವನು ವಾಪಸ್ ಬರುವಾಗ ಆ ರೋಡಲ್ಲಿ ಯಾರೂ ಇರುವುದಿಲ್ಲ, ಎಲ್ಲ ಓಡಿ ಹೋಗ್ತಿದ್ರು. ಸರಾಯಿ ಅಂಗಡಿ ವಾಪಸ್ ಹೋಗಿ ಬರುವಾಗ ಅವನೆದುರು ಯಾರೂ ನಿಲ್ಲುವುದಿಲ್ಲ ಇತ್ತು. ನಾವು ನಮ್ಮ ಅಮ್ಮನ ಹತ್ರ ಕೇಳುದು, ಎಂತಕ್ಕೆ ಮಾಡ್ತಾವ ಅಂದ್ರೆ ಕುಡ್ದು ಎಲ್ಲ ಹೊಡಿತಾನ ಕೇಳು. ಇಲ್ಲ ಇಲ್ಲ, ಅವ ಯಾಕಂತ ಗೊತ್ತಿಲ್ಲ, ಎಲ್ಲ ಓಡಿ ಹೋಗ್ತಾರೆ. ಯಾಕಂತ ನಂದು ನಾನು ದೊಡ್ಡನಾದ್ಮೇಲೆ ಗೊತ್ತಾಯ್ತು. ಯಾಕಂತ ಹೇಳಿದ್ರೆ ಅವನು ಹೋಗುವಾಗ ನೋ ಪ್ರಾಬ್ಲಮ್ಸ್, ಕುಡ್ದಾಗ ಸತ್ಯ ಇಲ್ಲಿಂದ ಬಂದ್ಬಿಡ್ತಿತ್ತು ಅವನಿಗೆ. ಅವನು ಹೇಳುದು, ಒಡೆಯರೇ ನಿಮ್ದು ಇಂಥ ಅಮಾವಾಸ್ಯೆ, ನಿಮ್ದು ಲಾಸ್ಟ್ ಚಾ. ಅವ ಅದೇ ದಿನ ಸಾಯ್ತಿದ್ದ ಅವನು. ಎಲ್ಲರೂ ಯಾವುದು ಸಾವಿನ ಹೆದರಿಕೆ, ಹಾಗಾಗಿ ಅವನ ಎದುರು ಯಾರೂ ಬರುವುದಿಲ್ಲ. ಅವನು ಕರೆಕ್ಟ್ ಹೇಳ್ತಿದ್ದ, ಇಂಥ ದಿನ ನೀವು ಸಾಯುವುದೇ ಅಂದ್ರೆ ಅವನು ಕುಡಿದ ಇದಕ್ಕೆ ಫೀಲಿಂಗಿಗೆ ಸತ್ಯ ಬಂದ್ಬಿಡ್ತಿತ್ತು ಅವನಿಗೆ. ಹಾಗಾದ್ರೆ ಅವನು ಹೇಗೆ ಹೇಳ್ತಿದ್ದ? ನಮ್ಮ ಅಧ್ಯಯನದ ಪ್ರಕಾರ ಒಬ್ಬ ಕೊರಗ ನೂರ ಮೂವತ್ತಾರು ವರ್ಷ ಬದುಕ್ತಾನೆ. ಇನ್ನು ಕೂಡ ಯಾವುದು ನಮ್ಮ ಪುತ್ತೂರು, ಸುಳ್ಯ ಅಲ್ಲೆಲ್ಲ ಒಬ್ಬ ಬಾಣಂತಿಯ ಹಾಲು ಕುಡ್ಸ್ಕೊಂಡ್ ಬಂದು ಐವತ್ತು ಸಾವಿರ ರೂಪಾಯಿ ಡಿಮ್ಯಾಂಡ್ ಮಾಡ್ತಾರೆ. ಯಾಕಂದ್ರೆ ನನ್ನ ಮಗು ಹಾಲು ಕುಡಿದ್ಬಿಟ್ರೆ ನೂರ ಇಪ್ಪತ್ಮೂರು ವರ್ಷ ನೂರೈವತ್ತು ವರ್ಷ ಬದುಕ್ತದೆ ಅಂತೇಳಿ. ಹಾಗೆ ಎಲ್ಲಿ ಹೋದ್ರು ಅವರು? ಜನಸಂಖ್ಯೆ ಕಡಿಮೆ ಆಯ್ತು, ಎಲ್ಲ ಕಡಿಮೆ ಆಗ್ತಿತ್ತು. ಯಾಕಂದ್ರೆ ನಾವು ಅವ್ರ ಜೊತೆ ಇಲ್ಲ. ಹಾಗಾಗಿ ನಮ್ಮ ಸಂಸ್ಕೃತಿ ಉಳಿಬೇಕಾದ್ರೆ, ನಮ್ಮ ಕಲ್ಚರ್ ಉಳಿಬೇಕಾದ್ರೆ ನಾವು ಅವ್ರ ಜೊತೆ ಇರಲೇಬೇಕು. ಅವ್ರಿಗೆ ಕಷ್ಟ ಇದೆ ಮನೆ ಕಟ್ಟಲಿಕ್ಕೆ, ಡಾಕ್ಯುಮೆಂಟ್ಸ್ ಪ್ರಾಬ್ಲಮ್ ಇದೆ, ಎಲ್ಲದೂ ಪ್ರಾಬ್ಲಮ್ ಇದೆ. ಯಾಕಂದ್ರೆ ಏನು ಮಾಡ್ಕೊಳ್ಳಿಲ್ಲ, ಯಾಕಂದ್ರೆ ಹೇಳಿದ್ರೆ ಅವ್ರಿಗೆ ಏನು ಬೇಡ, ನಾಗ ಸನ್ಯಾಸಿ ಕಡೆಗಿದ್ರು ಅವ್ರು. ಹಾಗಾಗಿ ನಾವು ಅವ್ರ ಜೊತೆ ಇರಬೇಕು. ಬರೀ ಹೇಳಿದ್ರು ಮಾತಲ್ಲ, ನಮ್ಮ ಸಂಘ ಕೆಲಸ ಮಾಡ್ತಾ ಇದ್ದೆ. ಸಂಘದೊಟ್ಟಿಗೆ ಹಿಂದೂ ಜಾಗರಣ ಆಗಲಿ, ವಿಶ್ವ ಹಿಂದೂ ಪರಿಷತ್ ಆಗಲಿ, ಉಳಿದ ಎಲ್ಲೆಲ್ಲ ಅವ್ರ ಸಂಘಟನೆಗಳ ಕೆಲಸ ಮಾಡಬೇಕು. ಅವ್ರು ನಮ್ಮ ಹಾಗೆ ಬದುಕೋ ಕಲಿಬೇಕು, ಅವ್ರ ಮಕ್ಕಳು ಎಜುಕೇಶನ್ ಆಗಬೇಕು. ಅವರ ಮೂಲ ಮೂಲ ಏನಿದೆ ನಮ್ಮಲ್ಲಿ ಮೂಲ ಸನಾತನ, ಅದು ಫಾರಿನರಿಗೆ ಹೋಗ್ಬೇಕು.